ಏನು ಹುಡುಕಿದ್ರು ಬೆಳಕಿನಾಗ ಹುಡುಕ್ಬೇಕಂದಿದ್ರಂತ. ಈ ಅಜ್ಜಿ ಸೂಜಿ ಒಳಗೆ ಕಳ್ದತಿ, ಹೊರಗೆ ಟ್ಯೂಬ್ಲೈಟ್ ಹಚ್ಚಿದ್ರು, ಅಲ್ಲಿ ಹುಡ್ಕಾಕ ಬಂದು ಕೂತಿತ್ತಂತ. ಕೆದರ್ತಿತ್ತು ಕೆದರ್ತಿತ್ತು. ಯಾರೋ ಕೇಳಿರಿ, ಏನು ಕಳದ್ದಿ? ಸೂಜಿ ಕಳದ್ದೇನೆ. ಅವಟ್ಟು ಹುಡ್ಕಾಕೊಂತ ಇನ್ನೊಬ್ಬರಕ್ಕೆ ಹುಡ್ ಇನ್ನೊಬ್ಬ ಹುಡ್ಕಾಕೊಂತರು. ಸೂಜಿ ಸಿಕ್ಕಿದ. ಕೊನೆಗೆ ಅವನು ಅದ್ರಾಗ ಟ ಹೆಣ್ಮಗಳಾಗಲಿ ಗಂಡು ಮಗಾಗಲಿ ಬುದ್ಧಿವಂತ, ಎಲ್ಲಿ ಕಳದ್ದೆ ಅಜ್ಜಿ ಅಂತ ಕೇಳಿದ. ಒಳಗೆ ಕಳದೆ ನಾನು. ಒಳಗೆ ಕಳೆದ ಸೂಜಿ ಇಲ್ಲಿ ಹೆಂಗೆ ಸಿಗ್ತದೆ? ಒಳಗಿರೋ ಸುಖ ಹೊರಗೆ ಹುಡುಕಿರಿ ಹೆಂಗೆ ಸಿಗ್ತದೆ? ದೃಷ್ಟಾಂತ ಗೊತ್ತಾಯ್ತಲ್ಲ. ಮತ್ತು ಸುಖ ನಿನ್ನ ಒಳಗೈತಿ, ಅದನ್ನ ಎಲ್ಲಿ ಹುಡುಕಾಕೈತಿಪ್ಪ ನೀನು? ಯೌವನಾವಸ್ಥೆಗೆ ಬಂದ ಹುಡುಗ ಏನು ಬಯಸ್ತಾನೆ? ಏನು ಬಯಸ್ತಾನ? ನಿಮ್ಮ ಭಾಷೆಯಲ್ಲಿ ನೀವು ಹೇಳ್ರಿ, ನಾ ಯಾಕೆ ಹೇಳ್ಬೇಕು? ಹ್ಞೂ ಹಾಗೆಯೇ ಯೌವನಾವಸ್ಥೆಗೆ ಬಂದಿರುವ ಹೆಣ್ಣು ಮಗಳು ಏನು ಬಯಸ್ತಾಳೆ? ನಾವು ಒಬ್ಬಾಕೆ ಇದ್ರ ಸುಖ ಇಲ್ಲ ಅಂತ ಯಾಕಂತಾಳೆ, ನಾವು ಒಬ್ಬನೇ ಇದ್ರ ಸುಖ ಇಲ್ಲ ಅಂತ ಇವ ಅಂತಾನೆ. ಇವೆರಡೂ ದುಃಖಿಗಳ ಅಂತ ಆಯ್ತಲ್ಲ. ಆ ಎರಡನ್ನೂ ಕೂಡಿಸಿದ ಮೇಲೆ ದುಃಖ ಹೆಚ್ಚಾಗಬೇಕು, ಸುಖ ಹೆಚ್ಚಾಗಬೇಕು ಅಲ್ಲ. ದುಃಖ ದುಃಖ ಕೂಡಿದ್ರೆ ಸುಖ ಸುಖ ಆಕತ್ತಿಲ್ಲ ಅದು. ಹಾಲ್ಯಾಗ ಹಾಲು ಕುಡಿದ್ರೆ ಹಾಲು ಹೆಚ್ಚಾಕತ್ ಬಿಡ್ರಿ, ಹಾಲ್ಯಾಗ ನೀರು ಕುಡಿದ್ರೆ ಅಲ್ಲ. ಎರಡು ದುಃಖ ಅದ ಇವು. ಮತ್ತು ಎರಡೂ ದುಃಖ ಕೂಡಿ ಮದುವೆ ಆಯಿತು, ಸುಖ ಸಿಕ್ಕಂದ್ರೆ ಹೆಂಗೆ ಸಿಗ್ತತಿ ಅಂತ. ಅಂದರೆ ಹೆಂಡತಿಯಲ್ಲಿ ಸುಖ ಹುಡುಕಕ್ಕೆ ಹೊಂಟ ಗಂಡ, ಗಂಡನಲ್ಲಿ ಸುಖ ಹುಡುಕಕ್ಕೆ ಹೊಂಟಳು ಹೆಂಡತಿ. ಇಷ್ಟಕ್ಕಾರ ಸಿಕ್ತೇನೆ? ಸಿಗಲಿಲ್ಲ. ಒಂದು ನಾಲ್ಕು ವರ್ಷ ಮಕ್ಕಳೇ ಆಗಬಾರ್ದು. ಅವಾಗ ಮತ್ತೆ ಯಾವ ದೇವ್ರನ್ನೂ ಉಳಿಯೋದಿಲ್ಲ, ಎಲ್ಲ ದೇವ್ರು ಸುತ್ತ ಆಯುಧ ಬೇಡ್ಕೊಳ್ಳೋದ. ಯಾತಕ್ಕೆ? ಮಕ್ಕಳಾರ ಸುಖ ಆಕೈತಿ ಅಲ್ಲ. ಮದುವೆ ಆದ ಕೂಡಲೇ ಸುಖ ಆಗಬೇಕಾಗಿತ್ತು. ನಿಮ್ಮ ಮಾತಾಡ್ಬೇಕಲ್ಲ, ನಾವು ಏನು ಮಾಡೋದು? ಉಷ್ಟ್ರ ಕಾಷ್ಟ ನ್ಯಾಯ ಅಂತ ಇದಕ್ಕೆ ನಾವು ನಿಮ್ಮವ ಮಾತಾಡಿ ಹೇಳ್ಬೇಕು ಶಾಸ್ತ್ರ ನಾವು. ಹ್ಞೂ ನಾಲ್ಕು ವರ್ಷ ಆಯ್ತು ಮಕ್ಕಳಾಗಲಿಲ್ಲ. ಆ ದವಾಖಾನೆ, ಈ ದವಾಖಾನೆ, ಆ ಆಸ್ಪತ್ರೆ, ಈ ಆಸ್ಪತ್ರೆ, ಯಾರ್ಯಾರು ಏನೇನು ಹೇಳ್ತಾರೆ, ಆ ವ್ರತ ಈ ವ್ರತ ಏನೆಲ್ಲ ಬೇಡ್ಕೊಳ್ಳಕತ್ರಲ್ಲ. ಮದುವೆ ಆದ ಕೂಡಲೇ ಯಾಕೆ ಸುಖ ಸಿಗಲಿಲ್ಲ? ನೋಡ್ರಿ, ಇನ್ನು ಹಂಗೆ ಮುಂದಿಂದೆಲ್ಲ ನೀವು ವಿಚಾರ ಮಾಡಿರಿ. ಒಂದರ ಮ್ಯಾಲೆ ಒಂದು ದುಃಖ, ಒಂದರ ಮ್ಯಾಲೆ ಒಂದು ದುಃಖ, ಒಂದರ ಮ್ಯಾಲೆ ಒಂದು ದುಃಖ. ಯಾಕೆ? ಸುಖ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಹೊರಗೆ ಹುಡುಕಾಕತ್ತಿದ್ದೇವೆ. ಅದು ನಿನ್ನೊಳಗೆ ಇದೆ. ತನ್ನರಿದಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಅದು ನನಗೆ ಒಳಗಿದ್ದದ್ದು ಗೊತ್ತಾಗಬೇಕಾದ್ರೆ ಏನಾಗಬೇಕು? ಏನಾಗಬೇಕಂದ್ರೆ ನಿಮ್ಮ ಕಣ್ಣು ಸ್ವಚ್ಛವಾಗಿತ್ತಂದ್ರೆ ಹೊರಗಿನ ಪದಾರ್ಥ ಗೋಚರ ಆಗ್ತದೆ. ಕಣ್ಣು ಮಬ್ಬಾಗಿತ್ತಂದ್ರೆ ಹೊರಗಿನ ಪದಾರ್ಥ ಅಸ್ಪಷ್ಟವಾಗಿ ಗೋಚರ ಆಗ್ತದೆ. ಕಣ್ಣು ಸ್ವಚ್ಛವಾಗಿರಬೇಕು ಅಂತ ಆಯ್ತು ದೃಷ್ಟಾಂತ.
ಆತ್ಮನನ್ನು ಅರಿಯುವುದು ಯಾವುದು ಅಂತ ಕೇಳಿದರೆ ತಿಳಿಸಾಕ ಈ ಮಾತ. ನಿಜವಾಗಿಯೂ ಆತ್ಮನನ್ನು ಅರಿಯುವುದು ಬೇರೆ ಇದೆ. ಶುದ್ಧವಾದ ಬುದ್ಧಿ, ಶುದ್ಧವಾದ ಮನಸ್ಸು ಆತ್ಮನನ್ನು ತಿಳಿಯುವುದಕ್ಕೆ ಸಹಾಯ ಮಾಡುತ್ತದೆ. ಶುದ್ಧವಾದ ಬುದ್ಧಿ, ಶುದ್ಧವಾದ ಮನಸ್ಸು. ಹಂಗಂದ್ರೆ ಏನು? ಶುದ್ಧವಾದ ಬುದ್ಧಿ, ಶುದ್ಧವಾದ ಮನಸ್ಸು ಅಂದ್ರೆ ಏನು? ನಿನ್ನ ಮನಸ್ಸು ಎಲ್ಲರಿಗೂ ಹಿತವನ್ನು ಬಯಸುವಂತೆ ಇದ್ದರೆ ಮನಸ್ಸು ಶುದ್ಧವಾಗಿದೆ. ನಿನ್ನ ಮನಸ್ಸು, ಬುದ್ಧಿ ಎಲ್ಲರಿಗೂ ಹಿತವನ್ನು ಬಯಸುವಂತಿದ್ದರೆ ಶುದ್ಧವಾಗಿದೆ. ಏನು ಮಾಡೋದು, ಶಾಸ್ತ್ರ ಹೇಳಬೇಕಲ್ಲ ನಾವು. ಈ ಸಂಘ ನೆಟ್ಟಾಗ ಯಾರೂ ಬೇರೆ ಆಗಿಲ್ಲ ಅಂತ ಕೇಳಿದೇನ್ರಿ ನಾ. ಯಾರೂ ಬೇರೆ ಆಗಿಲ್ಲ ಅಂತ, ಯಾವ ಮನ್ಯಾಗೂ ಬೇರೆ ಆಗಿಲ್ಲ ಅಂತ ಕೇಳಿದೇನ. ಇದು ಸುಳ್ಳು ಖರೇನೋ? ನೂರಕ್ಕೂ ನೂರು ಸುಳ್ಳು. ಎಲ್ಲರೂ ಬೇರೆ ಅದಾವ್ರೆ. ಯಾಕೆ ಬೇರೆ ಆದ್ರಿ? ಯಾಕೆ ಬೇರೆ ಆದ್ರಿ? ನೀವು ಬೇರೆ ಆದವ್ರು ಹೇಳ್ರಿ ನನಗೊಟ್ಟು, ಯಾಕೆ ಬೇರೆ ಆದ್ರಿ? ಹ್ಞೂ ನಾನು ನನ್ನ ಗಂಡ ನನ್ನ ಮಕ್ಕಳು, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಬೇರೆ ಇದ್ರೆ ಸುಖ ಆಕೈತೆ ಅಂತ. ಆಗೈತೆ? ಎಲ್ಲಿ ಆಗೈತೆ? ಎಲ್ಲಿಯೂ ಆಗೇ ಇಲ್ಲ. ಕೂಡಿದಾಗ ಆಗಿಲ್ಲ, ಇನ್ನು ಬೇರೆ ಆದಾಗ ಹೆಂಗೆ ಸುಖ ಆಕೈತಿ? ಒಂದೇ ಒಲೆಯಾಗ ಅಡುಗೆ ಮಾಡಿ ಉಣ್ಣುವಾಗ ಸುಖ ಆಗಿಲ್ಲ, ಆ ನಾಲ್ಕು ಒಲೆ ಆದಮೇಲೆ ಹೆಂಗೆ ಸುಖ ಆಕೈತೆ ಅದು? ಹ್ಞೂ ವಿಚಾರ ಮಾಡಿರಿ. ನಿಮ್ಮ ಒಳಗೆ ಹೋಗಬೇಕು ಮನಸ್ಸು ಬುದ್ಧಿ. ಅದು ಹೋಗಬೇಕಾದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ, ನಿನ್ನ ಅಂತಃಕರಣ ಶುದ್ಧ ಆಗಬೇಕು. ಅಂತಃಕರಣ ಶುದ್ಧ ಆಗಬೇಕಾದ್ರೆ ವಿತರಣದೊಡನೆ ಭೋಗಿಸುವ ಅರ್ಥದೊದವನು ಅನ್ನೋ ವಾಕ್ಯ. ಇಲ್ಲಿ ನಿಜಗುಣರು ಭಾಳ ಮಜಾ ಹೇಳ್ತಾರೆ ನಮಗೆ. ಬೇಡು ಅನ್ನೋರು ಅವರೇ, ಬೇಡ ಬೇಡ ಅನ್ನೋರು ಅವರೇ. ಧರೆಗೆ ಯಾಚನೆಯಿಂದ ಲಘುತರ ಮುಂಟೆ, ಬೇಡುವ ಮನುಷ್ಯ ಭಾಳ ಹಗರ ಆಗ್ತಾನಂತೆ. ಭಾಳ ಹಗರ. ಎಷ್ಟು ಹಗರ ಅಕ್ಕಾನ್ರಿ ಅಂದ್ರೆ ಅರಳಿಗಿಂತಲೂ ಹಗರ ಅಕ್ಕಾನಂತೆ. ಅರಳಿಗಿಂತಲೂ, ಅರಳಿ ಅಂದ್ರೆ ಗೊತ್ತಲ್ಲ, ಹಂಜಿ ಮಾಡಲಿಕ್ಕೆ ಹಿಂಜಿದಂಥ ಅರಳಿ ಗಾಳಿ ಬಿಟ್ಟರು ಸಾಕು ಹಾರ್ಕೊಂಡು ಹೋಗ್ತೈತೆ ಅದು. ಅದಕ್ಕಿಂತಲೂ ಹಗರ ಅಕ್ಕಾನಂತ ಬೇಡುವ ಮನುಷ್ಯ. ಯಾರನ್ನು ಬೇಡವ? ಲೋಕದವರನ್ನು ಬೇಡವ, ಪರಮಾತ್ಮನ ಬೇಡವ ಅಲ್ಲ. ಏನು ಬೇಡಿದಡೆ ಎಂದ ಬಡೆ ಎಂದೇ ಬೇಡವೆ, ಅವನು ಬೇಡವಲ್ಲ. ಆಯಿತು, ಹಗರಾಗ್ತಾನಂತ. ಅದೇನೋ ಆ ಗಾಳಿನ ಒಬ್ಬ ಮನುಷ್ಯ ಕೇಳಿದ ಬುದ್ಧಿವಂತ, ಅಲ್ಲ ಹಿಂಗೆ ಶಾಸ್ತ್ರದಾಗ ಹೇಳ್ತಾರೋ ಗಾಳಿಗಿಂತ ಬೇಡ ಹಗರ ಅಂತ, ಮತ್ತು ಅವನ್ಯಾಕನೇ ಹಾರಿಸ್ಕೊಂಡು ಹೋಗಿಲ್ಲ ಅಂತ ಕೇಳಿದಂತ. ನಾನು ಏನರ ಬೇಡ ಗಿಡ್ಯಾನ ಅಂತ ಅವನು ಇಲ್ಲೇ ಬಿಟ್ಟಿದ್ದೇನ ಅಂದಂತ. ಯಾರು? ವಾಯುದೇವ. ಬೇಡುವುದು ಬಹಳಷ್ಟು ಹಗುರತನ ತಂದು ಕೊಡ್ತದೆ. ಪ್ರಾರಬ್ಧ ಕರ್ಮಕ್ಕೆ ಏನು ಅಧೀನವಾಗಿ ಬರ್ತದ ಅದರಲ್ಲಿ ತೃಪ್ತನಾಗಿರೋ. ದೊರಕಲೇನು ಅದರೊಳು ಪರಿಣತೆ ದಳೆಯುವುದೇ ಚಂದ ಮಮ. ಕಾಯಕ ಮಾಡು.
ಏನು ಪ್ರಾರಬ್ಧ ಕರ್ಮಕ್ಕೆ ಅಧೀನವಾಗಿ ಬಂದಿದೆಯೋ, ನಿನ್ನ ಕೃತಿಗೆ ಏನು ಪ್ರತಿಫಲವಾಗಿ ಸಿಕ್ಕಿದೆಯೋ ಅದರಲ್ಲಿ ತೃಪ್ತನಾಗಿರು. ಆವಾಗ ನಿಮ್ಮ ಮನಸ್ಸು ಶುದ್ಧ ಆಗ್ತದೆ. ಆವಾಗ ಅಂದರೆ ಬ್ಯಾರೆ ಆದ್ರೆ ಸುಖ ಇಲ್ಲ. ಲೋಕೂರಾಗ ಒಂದು ಮನೆತನತೆ, ಹೋಗಿ ನೋಡಿ ಬರ್ರಿ. ನಾಲ್ಕು ನೂರು ಜನ ಇದ್ದಾರೆ, ನಾಲ್ಕು ನೂರು ಜನ ಒಂದೇ ಮನ್ಯಾಗ ಅದಾರ. ಗಿನ್ನಿಸ್ ದಾಖಲೆಯಲ್ಲಿ ಸೇರಿತದ ಮನೆತನ. ಪಾಶ್ಚಾತ್ಯ ರಾಷ್ಟ್ರದವ್ರು ಬಂದು ನೋಡಿ ಹೋದ್ರೆ ಅದನ್ನು ಹೆಂಗೆ ಬದುಕ್ತಾರೆ ಇವ್ರಂತ. ಸ್ವರ್ಗ ಕೂಡಿ ಬಾಳಿದರೆ ಇಲ್ಲೇ ಇದೆ ಸ್ವರ್ಗ. ಹ್ಞೂ ಅದಕ್ಕೆ ನಿಜಗುಣರ ಮಾತು ನೋಡೋನು, ಬೇಡು ಅನ್ನೋರು ಅವರ, ಬೇಡ ಬೇಡ ಅನ್ನೋರು ಅವರ. ಈಗೇನು ಬೇಡಿದ್ರು ಬೇಡವೇನು ಅಭವ ನಿಮ್ಮನು ಭವ ಭವದಳು ಮಾಡು ಎನಗೆ ಒಲಿದು ಸುಗುಣ ಸಂತತಿಯನು. ಇದೇ ಪದ್ಯದಲ್ಲಿ ಕೆಳಗ ಹಸುವಳಿಯಲು ದೇಹಿ ಎನ್ನಲಲ್ಲದ ಅದಟವನು, ಪ್ರಾಣ ಹೋದರೂ ಚಿಂತೆ ಇಲ್ಲಪ್ಪ, ಬೇಡುವತನ ಕೊಡಬೇಡ ಅಂತ ಅವರೇ ಹೇಳ್ಯಾರ ಕೆಳಗೆ. ಮತ್ತು ಪಲ್ಲವಿಯಲ್ಲಿ ಹೇಳ್ತಾರೆ ಬೇಡುವೆನು ಅಂತಾರೆ. ಇದರ ಅರ್ಥ ಏನು ಅಂತ ಕೇಳಿದರೆ, ಈ ಜೀವಾತ್ಮನಿಗೆ ಬೇಡುವುದೇ ಸ್ವಭಾವ. ಈ ಪೂರ್ವದಲ್ಲಿ ಈ ಮಾತುಗಳು ಬಂದಿರ್ತಾವೆ, ಕೇಳಿರ್ತೀರಿ. ಪೂರ್ವಾತ್ಮನಿಗೆ, ಈ ಜೀವಾತ್ಮನಿಗೆ ಬೇಡುವುದೇ ಸ್ವಭಾವ. ಯಾವಾಗ ಬೇಡಕತ್ತ? ಯಾವಾಗ ಬೇಡಕತ್ತ? ಹೊಟ್ಟೆಗಿದ್ದಾಗ ಬೇಡಕತ್ತಂತ. ಅದೇನೋ ಬೈಕ್ ಐತಿದಾವ ಅಂತ ಇರ್ತಾರೆ ನೋಡ್ರಿ ಹೆಣ್ಮಕ್ಳಿಗೆ. ಏನಾದ್ರ ಅರ್ಥ ಬೈಕ್ ಐತಿದಾವ ಅಂದ್ರೆ, ಆ ಗರ್ಭಸ್ಥ ಶಿಶು ಬೇಡ್ತದಂತ, ಗರ್ಭಸ್ಥ ಶಿಶು ಬೇಡ್ತದಂತ. ಅದರ ಇಚ್ಛೆಯನ್ನು ಪೂರ್ಣ ಮಾಡುವುದಕ್ಕಾಗಿ ಈ ಗರ್ಭಿಣಿ ಹೆಣ್ಮಕ್ಳನ್ನು ಮನೆಗೆ ಮನೆ ಮನೆಗೆ ಕರ್ಕೊಂಡು ಹೋಗಿ ಊಟ ಮಾಡಿಸ್ತಿರ್ತಾರೆ. ಅಲ್ಲಿದ್ದಾಗ ಏನೇನು ಬೇಡ ಅನ್ನೋರು ಬರೀ ಊಟ ಬೇಡಿದ್ರೆ ಚಲೋ ಇತ್ತು.